ದಾರಿಗೆ ಪೂರಕವಾದ ಅನೇಕ ಸಂಗತಿಗಳನ್ನ ಈ ಪದ್ಯಗಳಲ್ಲಿ ಪುರಾಣದ ಮಾತುಗಳಿಂದ ಹೊರಟು ಬಂದ ಅಪೂರ್ವ ಪ್ರಮೇಯಗಳನ್ನ ಹೇಳ್ತಾ ಬಂದ್ರು. ಬ್ರಹ್ಮಾಂಡದಲ್ಲಿ ನೆಲೆಸಿದ ಎಲ್ಲ ತೀರ್ಥಗಳ ಪುಣ್ಯ ಫಲವನ್ನು ಕೂಡ ಭಗವಂತನ ಪಾದ ಧೂಳಿಯನ್ನ ತನ್ನೊಡಲಲ್ಲಿ ಅಂಟಿಸಿಕೊಂಡ ತೀರ್ಥೋದಕದಲ್ಲಿ ಎಲ್ಲಾ ದೋಷಗಳನ್ನು ಕಳೆಯುವ ತಾಕತ್ತಿರುತ್ತೆ. ಎಲ್ಲಾ ತೀರ್ಥಗಳ ವಿಶೇಷ ಫಲವನ್ನ ಪಾದತೀರ್ಥ ಕೊಡುತ್ತೆ. ಹೀಗೆ ಹೇಳಿ ಯಾರ ಪಾದೋದಕ, ಅದು ಕೇವಲ ಪಾದೋದಕಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಅವನಿಗೆ ಅರ್ಪಿತವಾದಂತಹ ನಿರ್ಮಾಲ್ಯ, ಅವನಿಗೆ ಅರ್ಪಿತವಾದಂತಹ ಗಂಧ, ಮಾಲೆ ಅಥವಾ ಇನ್ನೇನೇ ಪರಿಮಳ ದ್ರವ್ಯ, ನೈವೇದ್ಯ, ಧೂಪ, ಧೂಪಶೇಷ ಅಂತಂದ್ರೆ ಅಂಗಾರ, ಆರಾರ್ತಿ, ಬೆಳಗಿದ ಆರತಿ, ಎಲ್ಲವೂ ಕೂಡ ಅತ್ಯಂತ ಪುಣ್ಯಪ್ರದವಾದದ್ದು. ಯಾವುದನ್ನೂ ಕೂಡ ನಾವು ಇದು ಗ್ರೇಟು, ಇದು ಕನಿಷ್ಠ ಅಂತ ವಿಭಾಗ ಮಾಡುವ ಹಾಗಿಲ್ಲ. ಎಲ್ಲವೂ ಪುಣ್ಯಕರವೇ, ಎಲ್ಲವೂ ಅತ್ಯಂತ ಪವಿತ್ರಗೊಳಿಸುವಂಥದ್ದೇ. ಯಾವುದನ್ನೂ ಕೂಡ ನಾವು ಮಿಸ್ ಮಾಡುವ ಹಾಗಿಲ್ಲ. ಭಗವಂತನಿಗೆ ನಿವೇದಿಸಿದ ಪ್ರತಿಯೊಂದು ಸಂಗತಿಯೂ ಕೂಡ ನಮ್ಮ ಸಂಸಾರದ ಅತ್ಯಂತ ಆಳವಾದ ಬಲೆಯನ್ನು ಕೂಡ ಕತ್ತರಿಸುವಂಥದ್ದು. ನಮಗೆ ಏನೇ ಬದುಕಿನ ಏರಿಳಿತದಿಂದಾಗಿ ಹೊಡೆತ ಅಂತ ಅನ್ನಿಸಿ ಎಲ್ಲ ಚಟುವಟಿಕೆಗಳಿಂದಲೂ ನಾವು ದೂರ ನಿಂತರೂ ಭಗವಂತನ ಈ ಕಾರ್ಯಗಳಿಂದ ಮಾತ್ರ ನಮ್ಮನ್ನ ದೂರ ಇಟ್ಕೊಳ್ಬಾರ್ದು. ಯಾಕೆಂದ್ರೆ ಇದೇ ನಮ್ಮನ್ನ ಎಲ್ಲ ಗೊಂದಲಗಳಿಂದ ಪಾರು ಮಾಡುವಂಥದ್ದು, ಎಲ್ಲ ದುಃಖಗಳಿಂದ ದೂರಗೊಳಿಸುವಂಥದ್ದು. ಅದರಿಂದಾಗಿ ಅತ್ಯಂತ ಪವಿತ್ರೀಕೃತವಾದಂತಹ ಭಗವತ್ ಸೇವಾ ಕಾರ್ಯದಲ್ಲಿ ನಿರಂತರ ನಮ್ಮನ್ನು ನಾವು ತೊಡಗಿಸಿಕೊಂಡಾಗಲೇ ಎಲ್ಲಾ ಕೆಲಸಗಳು ದೇವರ ಕೆಲಸವೇ. ಆದ್ರೆ ಪ್ರಧಾನವಾಗಿ ದೇವರ ಕೆಲಸದಲ್ಲಿ ದೇವರಾದ್ರೂ, ದೇವರ ಕೆಲಸದಲ್ಲಾದ್ರೂ ದೇವರಿರ್ಬೇಕು. ಅದು ಯಾಂತ್ರಿಕವಾಗಿ ಹೋಯಿತು ಅಂದ್ರೆ ತುಂಬಾ ದೊಡ್ಡ ಅಪರಾಧಕ್ಕೆ ನಾವು ಈಡಾಗ್ತೇವೆ ಅನ್ನುವ ಹಿನ್ನೆಲೆಯಲ್ಲಿ ಮಾತು ಬಂತು.
ನೈವೇದ್ಯ ಅಂದಾಗ ನಿವೇದಿಸುವ ಕ್ರಮ ಏನು? ನಮಗೂ ಆಸೆ ಇದೆ ನೈವೇದ್ಯ ಮಾಡಬೇಕು ಅಂತ, ಆದ್ರೆ ನಮ್ಗೆ ಅದೆಲ್ಲ ಕ್ರಮ ಗೊತ್ತಿಲ್ಲ. ಅದಕ್ಕೆ ವ್ಯಾಸರು ಹೇಳ್ತಾರೆ, ಏನು ಮಹಾಕ್ರಮದ ಪ್ರಶ್ನೆ ಯೋಚನೆ ಮಾಡಬೇಡಿ, ಬೇಕಿರುವುದಿಷ್ಟೇ. ತುಳಸ್ಯಾಸ್ತುರಜೋಜುಷ್ಟಂ ನೈವೇದ್ಯಸ್ಯ ಚ ಭಕ್ಷಣಂ ನಿರ್ಮಾಲ್ಯಂ ಶಿರಸಾಧಾರ್ಯಂ ಮಹಾಪಾತಕನಾಶನಂ. ತುಳಸಿಯ ದಳದ ಸ್ಪರ್ಶ, ಅದು ತುಳಸಿ ಎಲೆನೇ ಆಗ್ಬೇಕು ಅಂತಿಲ್ಲ. ಒಂದು ವೇಳೆ ಎಲೆ ಸಿಗದೆ ಹೋದ್ರೆ ಒಣಗಿದ ತುಳಸಿಯ ಕಾಷ್ಠವಾದ್ರೂ ಸರಿ, ಅದನ್ನ ಗಂಧದ ಹಾಗೆ ಕೊರಡಿನಲ್ಲಿ ತೇಯ್ದು ಅದರ ನೀರನ್ನ ನಾವು ಉಪಯೋಗಿಸುವ ದೇವತಾ ಕಾರ್ಯಕ್ಕಾಗಿ ಬಳಸುವ ನೀರಿಗೆ ಬೆರೆಸಿ ಉಪಯೋಗಿಸಿದ್ರೆ ತುಳಸಿಯ ಹಾಗೆ ಆಗುತ್ತೆ. ಅಂದ್ರೆ ತುಳಸಿಯೇ ಪ್ರಧಾನವಾಗಿ ಇದ್ರೆ ಒಳ್ಳೇದು, ಅದು ಗಿಡ ಗಿಡ ಕೊಯ್ಬಾರ್ದು. ಅದರ ಕೇವಲ ಪ್ರಧಾನವಾಗಿ ಸ್ವಲ್ಪ ಅಗಲವಾದ 2 ಅಥವಾ 4, ಹೆಚ್ಚು ಅಂದ್ರೆ 4, 2 ಎಲೆಗಳಿಂದ ಕೂಡಿದ, ಅಂದ್ರೆ ಅದರ ನಡುವೆ ಒಂದು ಸಣ್ಣ ಚಿಗುರು ಇದ್ದೇ ಇರುತ್ತೆ. ಆ ರೀತಿಯ ತುಳಸಿಯ ತುದಿಯನ್ನ 2 ಎಲೆಗಳ ನಡುವೆ ಮತ್ತೆ ಕಡ್ಡಿ ಉಳಿಯದಂತೆ, ಗಿಡದಲ್ಲಿ ಕಡ್ಡಿ ಉಳಿಬಾರ್ದು, ಆದ್ರೆ 2 ಎಲೆಗಳ ನಡುವೆ ಅಷ್ಟಕ್ಕೇನೆ ಅದು ಕಟ್ಟಾಗ್ಬೇಕು. 2 ಎಲೆಗಳ ನಡುವೆ ಈ 2 ಎಲೆಯನ್ನ ಮೇಲಿನಿಂದ ತೆಗಿಬೇಕು. ಇದು ತುಳಸಿಯನ್ನ ಗಿಡದಿಂದ ಬೇರ್ಪಡಿಸುವ ವಿಧಾನ. ದೇವರಿಗೆ ತುಳಸಿಯ ಮಂಜರಿ ಅಂದ್ರೆ ಬಹಳ ಇಷ್ಟ. ಅದು ಬೆಳೆದು ನಿಂತು ಕಾಡ ತರ ಆಗಿರಬಾರ್ದು. ಎಳೆಯದಾದ ತುಳಸಿಯ ಗರಿ ದೇವರ ಪೂಜೆಗೆ ಬಹಳ ವಿಶೇಷವಾದದ್ದು. ಕೆಲವರು ಅದನ್ನು ದೇವರಿಗೆ ಹಾಕುದೇ ಇಲ್ಲ. ಅದು ತುಂಬಾ ಬೆಳೆದು ಒಂಥರ ಬೀಜ ತರ ಇದ್ರೆ ಆ ಬೀಜವನ್ನ ಹಾಳು ಮಾಡಬಾರದು ಅನ್ನುವ ದೃಷ್ಟಿಯಿಂದ ಅದನ್ನ ದೇವರ ಪೂಜೆಗಾಗಿ ಬಳಸದೇ ಇರಬಹುದು. ಆದ್ರೆ ಅದು ಗಿಡದಲ್ಲೇ ಉಳಿಬಾರ್ದು ಬೀಜ. ಅದನ್ನು ತೆಗೆದು ಅದರ ಬುಡಕ್ಕೋ ಅದರ ಪಕ್ಕಕ್ಕೋ ಎಲ್ಲೋ ಹಾಕಿದ್ರೆ ಮತ್ತಷ್ಟು ಗಿಡಗಳು ಬೆಳಿಲಿಕ್ಕೂ ಅನುಕೂಲ ಆಗುತ್ತೆ. ಈ ಗಿಡಕ್ಕೂ ನಾವು ಅದರ ಕಡ್ಡಿ ಉಳಿಯುವ ಹಾಗೆ, ಕಡ್ಡಿ ಉಳಿಯುವುದು ಅಂದ್ರೆ 2 ಎಲೆಗಳನ್ನ ತೆಗೆದ ಮೇಲೆ ಆ 2 ಎಲೆಯಿಂದ ಮತ್ತೆ ಕೆಳಗಿನ 2 ಎಲೆಯ ನಡುವೆ ಒಂದು ಸಣ್ಣ ದಂಟಿರುತ್ತೆ. ಅದು ಗಿಡದಲ್ಲಿ ಉಳಿಬಾರ್ದು. ಅದು ಉಪಯೋಗಿಸಬೇಕಾದ ದೇವರ ಪೂಜೆಗೆ ಉಪಯೋಗಿಸಬೇಕಾದ ದಳದ ಜೊತೆಗೆ ಸೇರಿಕೊಳ್ಬೇಕು. ಹಾಗಿದ್ದಾಗ ಮಾತ್ರ ಅದು ಗಿಡಕ್ಕೂ ಲಾಭ, ಅನ್ಯಾಯವೂ ಅಲ್ಲ ಗಿಡಕ್ಕದು, ಮತ್ತು ನಾವು ಕೊಯ್ಯುವ ವಿಧಾನದಲ್ಲೂ ಕೂಡ ದೋಷ ಇಲ್ಲ ಅಂತ ಉಗುರು ತಾಗಿಸಬಾರ್ದು.
ಬೆರಳಿನ ತುದಿಯಿಂದ ಮುರಿದು ತೆಗೆಯುವಾಗ ಗಿಡದ ಬೇರಿಗೆ ಏಟಾಗಬಾರದು, ಎಳೆದು ತೆಗೆಯುವುದು ಅಥವಾ ಅಲ್ಲಾಡಿಸುವುದು ಜೋರಾಗಿ, ಮತ್ತು ದೇವರ ಸ್ಮರಣೆಯೇ ಇಲ್ಲದೆ ಹೇಗೋ ತೆಗೆದ್ರಾಯ್ತು ಅಂತ ಏನೇನೋ ಮಾತಾಡಿಕೊಂಡು ಏನೇನೋ ಬೇರೆಯದೇ ಆದ ಚಿಂತನೆಯಲ್ಲಿ ಇದ್ದುಕೊಂಡು ಅದರ ಗಿಡವನ್ನು ಮುಟ್ಟಬಾರದು. ಶ್ರದ್ಧೆಯಿಂದ, ಓ ದೇವರೇ, ನಮಗೆ ಮಂತ್ರ ಬರಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ದೇವರೇ ನಿನ್ನ ಪೂಜೆಗಾಗಿ ನಿನಗೆ ಅತ್ಯಂತ ಪ್ರಿಯವಾದಂತಹ ತುಳಸಿಯ ದಳವನ್ನ ತರ್ತಾ ಇದ್ದೇನೆ, ತರುವುದಕ್ಕಾಗಿ ಈ ಗಿಡದಿಂದ ನಿನ್ನ ಅಪ್ಪಣೆಯಂತೆ ಮುರಿದುಕೊಳ್ತಾ ಇದ್ದೇನೆ, ನಿನಗೆ ಅರ್ಪಿಸ್ಲಿಕ್ಕೋಸ್ಕರನೇ ಇದನ್ನು ಇಟ್ಟಿದ್ದೇನೆ. ಇಷ್ಟು ಮಹತ್ವ ಕೊಟ್ಟ ತುಳಸಿಯನ್ನ ಕೊಯ್ಯಬೇಕು. ಕೊಯ್ದ ಮೇಲೆ ತಪ್ಪಿಯೂ ಎಂದೂ ಕೂಡ ಆ ತುಳಸಿಯ ದಳವನ್ನ ಎತ್ತೆಂದರಲ್ಲಿ ಅತ್ತ ಎಸೆಯುವುದು, ಅದು ಯಾವ್ದ್ಯಾವ್ದೋ ರೀತಿಯಲ್ಲಿ ಆ ಅಲಂಕಾರಕ್ಕಾಗಿ ಇಂಥ ತುಳಸಿಯ ಮಾಲೆಗಳನ್ನು ತರುವಾಗ ಅದು ಕಾಲಡಿಯಲ್ಲಿ ಬಿದ್ದು ಎಲ್ಲರ ಎಲ್ಲಿವರೆಗೆ ಮಾತಿದೆ ಅಂದ್ರೆ ಅದು ಅಕಸ್ಮಾತ್ ದಾರಿಯಲ್ಲಿ ಬಿತ್ತು ಅಂತಂದ್ರೆ ಅದನ್ನ ಎಷ್ಟು ಜನ ತುಳಿತಾರೋ ಅಷ್ಟು ತುಳಿದದ್ದು ಆ ಬೀಳಿಸಿದವನ ಬದುಕಿಗೆ ದೊಡ್ಡ ಕೊಡಲಿ ಏಟು ಮಾರಕವಾಗ್ಬಿಡುತ್ತೆ. ಯಾವ ಕಾರಣಕ್ಕೂ ಅದು ದೇವರ ನಿರ್ಮಾಲ್ಯವೇ ಎಲ್ಲೂ ಅವಮಾನಗೊಳ್ಳುವಂತಹ ಸ್ಥಳದಲ್ಲಿ ಬೀಳಬಾರದು. ಕಾಲಡಿಗೆ ಬೀಳುದಾಗ್ಲಿ, ಕಸದ ಮಧ್ಯದಲ್ಲಿ ಹಾಕುದಾಗ್ಲಿ, ಕೊಳೆಯ ಜೊತೆಗೆ ಸೇರಿಸಿ ಬಿಡುದಾಗ್ಲಿ ಮಾಡಬಾರ್ದು. ಅದನ್ನ ಮತ್ತೆ ಆ ಗಿಡದ ಬುಡಕ್ಕೆನೆ ಹಾಕುದು ಅಥವಾ ಬೇರೆ ಮರದ ಗೊಬ್ಬರದ ರೀತಿಯಲ್ಲಿ ಅದನ್ನು ಬಳಸುವುದು ಮಾಡಬೇಕು. ಕೆಲವರು ತುಂಬಾ ಇದ್ರೆ ಆಯುರ್ವೇದಕ್ಕೂ ಬಳಸುವಂತದ್ದಿದೆ, ಮದ್ದಿಗೆ ಅದನ್ನು ಬಳಸ್ತಾರೆ. ಆದ್ರೆ ಯಾವ ಕಾರಣಕ್ಕೂ ಕೂಡ ಅದರ ಬಗ್ಗೆ ನಿರ್ಲಕ್ಷ್ಯ ಭಾವ ಸಲ್ಲ. ಒಲ್ಲನೋ ಹರಿಕೊಳ್ಳನೋ ತುಳಸಿ ಇಲ್ಲದ ಮೇಲೆ ಅಂತ, ತುಳಸಿಯ ಸ್ಪರ್ಶ ಇಲ್ಲದೆ ಇದ್ರೆ ಪೂಜೆಗೆ ಯಾವುದೇ ಅರ್ಥ ಇಲ್ಲ ಅಂತ. ಕೊನೆಯ ಪಕ್ಷ ತುಳಸಿ ಸಿಗ್ಲಿಲ್ಲ ಅಂದಾಗ ನಾನಾಗ ಹೇಳಿದ ಹಾಗೆ ಅದರ ಕಡ್ಡಿಯೂ ಕೂಡ ಉಪಯೋಗಕ್ಕೆ ಬರುತ್ತೆ. ಒಣಗಿದ ಕಡ್ಡಿಯನ್ನ ಚೆನ್ನಾಗಿ ತೇಯ್ದು ನೀರಿನಲ್ಲಿ ಬೆರೆಸಿದ್ರೆ ಅದು ತುಳಸಿಯ ಬಳಕೆಯ ಲೋಪವನ್ನ ಪರಿಹಾರ ಮಾಡುತ್ತೆ. ಗಿಡ ನೆಡಬೇಕು, ನೆಟ್ಟು ಬೆಳೆಸ್ಬೇಕು. ಸಾಧ್ಯವಾದಷ್ಟು ಅದರಿಂದ ಆ ಮನೆಯ ಪರಿಸರಕ್ಕೆ ಏನೇ ಹಾನಿ ಉಂಟಾಗುದಾದ್ರೂ ಕೂಡ ಆ ಗಿಡ ಆ ದೋಷವನ್ನು ಮೊದಲು ಪರಿಹಾರ ಮಾಡುತ್ತೆ, ಮನೆ ಒಳಗೆ ಬರುವುದನ್ನೇ ತಪ್ಪಿಸುತ್ತೆ. ಅಂತಹ ತುಳಸಿಯ ಕಣಗಳಿಂದ ಸ್ಪೃಷ್ಟವಾದ ನೈವೇದ್ಯವನ್ನು ಉಣ್ಣಬೇಕು. ಅಂದ್ರೆ ನಾವು ಕನಿಷ್ಠ ಪಕ್ಷ ನೈವೇದ್ಯ ಅಂತ ಬಂದಾಗ ಅಡಿಗೆ ಮನೆಯಲ್ಲಿ ಮಾಡಿದ ಪದಾರ್ಥಕ್ಕೆ ದೇವರಿಗೆ ಏರಿಸಿದ ತುಳಸಿಯ ದಳವನ್ನ ತಂದು ಹಾಕೊಂಡು ಆಮೇಲೆ ಪ್ರಸಾದ, ಇದು ಭಗವತ್ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ಅದರ ದೇವರಿಗೆ ನಿರ್ಮಾಲ್ಯವಾಗಿ ಬಳಸಿದ್ದನ್ನ ನೈವೇದ್ಯಕ್ಕೆ ಬಳಸುವುದು ಹಿತ. ಅಥವಾ ದೇವರ ಮುಂದೆ ತಂದಿಟ್ಟು ಒಂದು ದಳವನ್ನ ನೈವೇದ್ಯಕ್ಕೆ ಹಾಕಿ ಅದರ ಉಳಿದ ಇನ್ನೊಂದು ದಳವನ್ನ ದೇವರ ಮೇಲೆ ಏರಿಸುವುದು, ಅದು ಅದರ ಅಭಿಪ್ರಾಯ, ನೀನೇ ಕೊಟ್ಟದ್ದನ್ನ ನಿನಗೆ ವಾಪಸ್ ಕೊಡ್ತಾ ಇದ್ದೇನೆ, ಸ್ವೀಕರಿಸಿ ಈ ಆಹಾರವನ್ನ ಪರಿಶುದ್ಧಿಗೊಳಿಸು. ನೀನ್ ಸ್ವೀಕರಿಸಿದ್ರೇನೆ ಅದು ಪರಿಶುದ್ಧವಾಗುವುದು. ಇಲ್ಲದೆ ಇದ್ರೆ ದುಡಿಮೆಯಲ್ಲಿನ ದೋಷ, ಬೇಯಿಸುವಲ್ಲಿನ ದೋಷ, ತರುವಲ್ಲಿನ ದೋಷ, ಏನೇನೋ ತರದ ದೋಷಗಳು ಮಾನಸಿಕವಾಗಿ ಬಂದದ್ದೆಲ್ಲ ಸಂಕ್ರಾಂತವಾಗಿ ಅನ್ನದಲ್ಲಿ ತಿಂದವನ ಮನಸ್ಸನ್ನ ಕೆಡಿಸತ್ತೆ, ದೇಹದಲ್ಲಿ ಅನಾರೋಗ್ಯವನ್ನು ಉಂಟು ಮಾಡುತ್ತೆ, ಕರ್ಮದ ಬವಣೆಯನ್ನ ಇನ್ನಷ್ಟು ಹೆಚ್ಚಿಸ್ತಾ ಹೋಗುತ್ತೆ. ಅದಕ್ಕಾಗಿ ಆ ಕರ್ಮದ ಬವಣೆಯನ್ನ ಕಳ್ಕೊಳ್ಬೇಕು ಅಂತ ಬಯಕೆ ಇದ್ದವರೆಲ್ಲರೂ ಭಗವಂತನಿಗೆ ನಿವೇದಿಸಿದ ಪದಾರ್ಥವನ್ನೇ, ಅದು ಯಾವ ಪದಾರ್ಥ, ನಾವು ಯಾವುದನ್ನೆಲ್ಲ ಸ್ವೀಕಾರ ಮಾಡ್ತೇವೋ ಅದು ಎಲ್ಲವೂ ದೇವರಿಗೆ ಒಪ್ಪಿಸಬೇಕಾದ ಪದಾರ್ಥ. ದೇವರಿಗೆ ಇದಾಗುತ್ತೆ ಇದಾಗಲ್ಲ ಅನ್ನೋದೆಲ್ಲ ನಮ್ಮ ವೈಯಕ್ತಿಕ ಬಯಕೆಗಳಿಂದ ಆಗುವ ಬದಲಾವಣೆಗಳು. ಮತ್ತು ಒಂದು ಮಾತಿದೆ, ನಾವು ಅಧ್ಯಯನಶೀಲರು, ಸಾಧನೆಯನ್ನ ಏಕಾಗ್ರವಾಗಿ ಅನುಷ್ಠಾನಗಳನ್ನ ಮಾಡ್ಕೊಳ್ಬೇಕಾದವರು ಅಂತ ಬಯಸುವುದಾದ್ರೆ ಆವಾಗ ಕೆಲವು ಶಾಸ್ತ್ರವಿಧಿಬದ್ಧವಾದ ಪದಾರ್ಥಗಳನ್ನೇ ನಿವೇದಿಸಬೇಕು, ಯಜ್ಞದಲ್ಲಿ ಉಪಯೋಗಿಸಬಹುದಾದ ಪದಾರ್ಥಗಳನ್ನೇ ಉಪಯೋಗಿಸಬೇಕು ಅಂತ ಇರುತ್ತೆ. ಅವರಿಗೆ ಆ ನಿಯಮ ಇರುತ್ತೆ. ಉಳಿದಂತೆ ನಿವೇದಿಸದೆ ಯಾವ ಅನ್ನವನ್ನು ತಿನ್ನುವ ಹಾಗಿಲ್ಲ. ಅವರಿಗೆ ವಿಧಿಬದ್ಧವಾಗಿ ಆ ಪದಾರ್ಥ, ಬೇಟೆಯಾಡಿ ಮಾಂಸ ತಿನ್ನುವವರು ಅಂತ ಇರ್ತಾರೆ, ಅವರಿಗೆ ದೇವರಿಗೆ ಅದನ್ನೇ ನಿವೇದಿಸಿ ತಿನ್ನುವ ಅರ್ಹತೆ ಇದೆ. ಆದ್ರೆ ಅದು ದಿನ ಹಸಿವಾದಾಗೆಲ್ಲ ಬೇಟೆಯಾಡಿ ತಿನ್ನುವುದು ಅಂತ ಆಗ್ಬಾರ್ದು. ಬೇಟೆ ಅನಿವಾರ್ಯತೆ ಬಂದಾಗ ಬೇಟೆಯಾಡಿದ ಪದಾರ್ಥವನ್ನು ನಿವೇದಿಸಿ ತಿನ್ನುವಂತಹ ವ್ಯವಸ್ಥೆಯಲ್ಲೂ ಕೂಡ ಶಾಸ್ತ್ರದಲ್ಲಿ ನಾವು ಏನ್ ತಿನ್ಬೇಕು ಏನ್ ತಿನ್ನಬಾರದು ಅಂತ ಹೇಳಿದ್ದಾರೋ ಅದು ಕೂಡ ಒಂದು ಗಮನದಲ್ಲಿ ಇಟ್ಟುಕೊಂಡು ನಾವು ದೇವರಿಗೆ ನಿವೇದಿಸಬೇಕಾದ ಪದಾರ್ಥವಾಗುತ್ತೆ. ಅದನ್ನೇ ಯಾರು ಭಕ್ಷಣೆ ಮಾಡ್ತಾನೋ ಅವನು ದೇವರಿಗೆ ನಿವೇದಿತಗೊಳ್ತಾನೆ, ನಿವೇದನೆಗೊಳ್ತಾನೆ ನಿವೇದಿಸಿದ್ದನ್ನ ತಿಂದದ್ರಿಂದ. ಅಷ್ಟೇ ಅಲ್ಲ, ನಿರ್ಮಾಲ್ಯಂ ಶಿರಸಾಧಾರ್ಯಂ, ದೇವರಿಗೆ ಒಪ್ಪಿಸಿದ ಹೂವು, ದೇವರಿಗೆ ಒಪ್ಪಿಸಿದ ಹಣ್ಣು ಅಥವಾ ಇನ್ನೇನೇ ಪದಾರ್ಥಗಳಾದ್ರೂ ಕೂಡ ಯಾವುದೋ ಒಂದು ಆಭರಣ ತೊಡುತ್ತೇವೆ ಅಂತಂದ್ರೆ ಆವಾಗ ಅದನ್ನ ದೇವರಿಗೆ ನಿವೇದಿಸಿ ನಿರ್ಮಾಲ್ಯವಾಗಿ ನಾವು ಅದನ್ನ ಧಾರಣೆ ಮಾಡಬೇಕು. ವಸ್ತು ಅಂತ ಯಾವುದೇ ಬಂದ್ರೂ ಅದು ಮೊದಲು ದೇವರ ಅದನ್ನ ನಿವೇದಿಸಿ ಅಲ್ಲಿಂದ ಒಂದು ಹೂದಳವನ್ನ ಹಾಕಿ, ಇನ್ನು ಕೆಲವು ಮನೆಯಲ್ಲಿ ಏನೇನೋ ಅರಶಿನ ಕುಂಕುಮ ಏರಿಸುದು ಅಂತೆಲ್ಲ ಮಾಡ್ತಾರೆ, ತಪ್ಪೇನಲ್ಲ. ಆದ್ರೆ ಅದರ ಅಂದ ಕೆಡಿಸದ ಹಾಗೆ ದೇವರಿಗೆ ನಿವೇದಿಸುವುದು ಅನ್ನೋದು ಕೂಡ ಕಾಮನ್ ಸೆನ್ಸು. ಏನೇ ಪದಾರ್ಥ ಅದು, ಅದು ನಾವು ವಾಹನ ತಗೊಂಡಿರ್ಬೋದು, ಮನೆ ತಗೊಂಡಿರ್ಬೋದು, ಅದಕ್ಕೋಸ್ಕರನೇ ಮನೆಯಲ್ಲಿ ಪ್ರವೇಶ ಮಾಡುವ ಮುನ್ನ ಭಗವಂತನ ಸಾನ್ನಿಧ್ಯವನ್ನು ಕಲ್ಪಿಸಿಕೊಂಡು ಕರ್ಮಾಂಗಗಳನ್ನು ಮಾಡುವಂಥದ್ದು.
ನಿರ್ಮಾಲ್ಯಂ ಶಿರಸಾಧಾರ್ಯಂ ಮಹಾಪಾತಕ ನಾಶನಂ. ಶಿರಸ್ಸಿನಲ್ಲಿ ಧಾರಣೆ ಮಾಡುವಂತಹ ಹೂವು, ತುಳಸಿ ಯಾವುದೇ ಆದ್ರೂ ಕೂಡ ಅದು ಭಗವಂತನಿಗೆ ನಿವೇದಿಸಿದ ನಿರ್ಮಾಲ್ಯವಾಗಿರಬೇಕು. ಅದು ಮಹಾಪಾತಕ ನಾಶನಂ. ಮಹಾಪಾತಕ ಅಂದ್ರೆ ಸಾಮಾನ್ಯ ಪಾಪಗಳಲ್ಲ, ಪ್ರಾಯಶ್ಚಿತ್ತವೇ ಇಲ್ಲ ಅನ್ನುವ ರೀತಿಯ ಪಾಪಗಳನ್ನು ಕೂಡ ಭಗವಂತನಿಗೆ ನಿವೇದಿಸಿದ ಅನ್ನದ ಸೇವನೆಯಿಂದಲೇನೆ ಪರಿಹಾರ ಆಗುತ್ತೆ ಹೊರತು ಇನ್ನು ಎಷ್ಟು ಯಜ್ಞ ಯಾಗಾದಿಗಳನ್ನ ಮಾಡಿದ್ರೂ ಕೂಡ ದೇವರ ಎಚ್ಚರ ಇಲ್ಲದೆ ಎಷ್ಟು ದೊಡ್ಡ ಪಾರಾಯಣ, ಇನ್ನೇನೋ ಅರ್ಚನೆ, ಇನ್ನೇನೋ ಯಜ್ಞ ಸಮರ್ಪಣೆ ಇದನ್ ಮಾಡಿದ್ರು ನೈವೇದ್ಯ ಶೇಷಂ ಬಳಸಿಕೊಳ್ಳದೆ ಇದ್ರೆ ಅದು ಪಾತಕದ ಪರಿಹಾರ ಆಗುದಿಲ್ಲ. ಕೆಲವರು ಏನೇನೋ ಹೇಳ್ತಾರೆ ಮಹಾಪಾತಕಕ್ಕೆ ಹೀಗಾಗ್ಬೇಕು ಹಾಗಾಗ್ಬೇಕು ಅಂತ. ವೇದವ್ಯಾಸರು ಸುಲಭದಲ್ಲಿ ಹೇಳ್ತಾರೆ ಮಹಾಪಾತಕ ನಾಶಕವಾದದ್ದು ಎರಡು. ಅವನಿಗಾಗಿ ಬದುಕನ್ನ ಮೀಸಲಿಟ್ಟು ಅಧ್ಯಯನ ಮಾಡುವುದು ಇದು ಒಂದು ದಾರಿ. ಕನಿಷ್ಠ ಪಕ್ಷ ನಮ್ಮ ಕ್ರಿಯೆಯೆಲ್ಲವೂ ಅವನಿಗೋಸ್ಕರ ಮೀಸಲಿಡುವುದು ಎರಡನೇ ದಾರಿ. ಅವನಿಗೋಸ್ಕರ ಎಲ್ಲಾ ಕ್ರಿಯೆಗಳನ್ನು ಮಾಡುವಂಥದ್ದು, ಅದರಲ್ಲೂ ವಿಶೇಷವಾಗಿ ಭಗವಂತನಿಗೆ ನಿವೇದಿಸಿದ ಆಹಾರವನ್ನೇ ಉಣ್ಣುವುದು, ಉಡುವ ತೊಡುವ ಪಡೆ ಅದು ಭಗವಂತನಿಗೆ ನಿವೇದಿತವಾಗಿ ಬಂದದ್ದಾಗಿದ್ರೆ ಅದು ವಿಶೇಷ ಫಲವನ್ನ ಕೊಡುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಾವು ತಿಳ್ಕೊಳ್ಬಹುದು. ಮತ್ತು ಒಂದು ಮಾತಿದೆ, ಪಾತಕೆ ಮಹತಿ ಪ್ರಾಪ್ತೆ ಪ್ರಾಯಶ್ಚಿತ್ತ ವಿವರ್ಜಿತೆ ಯಾಚಯೇದ್ ವೈಷ್ಣವಸ್ಯಾನ್ನಂ ತದಭಾವೇ ಜಲಂ ಪಿಬೇತ್ ಅಂತ ಒಂದು ಮಾತಿದೆ. ಮಹಾಪಾತಕಕ್ಕೆ ಈಡಾದವನಿಗೆ ಬೇರೆ ಪ್ರಾಯಶ್ಚಿತ್ತ ಇಲ್ಲ ಅಂತ ಅನ್ನಿಸಿದಾಗ ದಾರಿ ಒಂದೇ ಅಂತಾರವರು. ಪಾತಕೆ ಮಹತಿ ಪ್ರಾಪ್ತೆ ಪ್ರಾಯಶ್ಚಿತ್ತ ವಿವರ್ಜಿತೆ, ಅಂತದ್ದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ ಅನ್ನೋ ಸ್ಥಿತಿ ಬಂದಾಗಲೂ ಯಾಚಯೇದ್ ವೈಷ್ಣವಸ್ಯಾನ್ನಂ, ಒಬ್ಬ ಭಗವಂತನನ್ನ ಸರ್ವಾತ್ಮನ ದೊಡ್ಡವ ಅಂತ ಭಾವಿಸಿ ನಿಜವಾದ ಅರ್ಥದಲ್ಲಿ ಅವನಿಗೋಸ್ಕರ ಬದುಕನ್ನ ಕಳೆಯುವವನಲ್ಲಿ ಹೋಗಿ ಬೇಡ್ಬೇಕಂತೆ. ನಿಮ್ಮ ಮನೆಯಲ್ಲಿ ಎರಡು ತುತ್ತನ್ನ ಹಾಕಿ ನನಗೆ, ಬೇಡಿ ತಿನ್ನುವುದು ಅಂತ ಒಂದು ಮಾತಿದೆ. ಶ್ರಾವಣ ಸಂದರ್ಭದಲ್ಲಿ ಇದಕ್ಕೆ ಬಹಳ ಮಹತ್ವ ಇದೆ. ಶ್ರಾವಣ ಶನಿವಾರ ಮನೆಯಲ್ಲಿ ತಾನು ದುಡಿದ ಅನ್ನವನ್ನ ಬೇಯಿಸಿ ಉಣ್ಲಿಕ್ಕಿಲ್ಲ. ಮನೆ ಮನೆಗಳಿಗೆ ಹೋಗಿ ಬೇಡಿ ಅದರಲ್ಲಿ ಏನು ಬರುತ್ತೋ ಅದನ್ನೇ ಬೇಯಿಸಿ ಪೂಜೆ ಮಾಡಿ ದೇವರಿಗೆ ಅರ್ಪಿಸಿ ಅದನ್ನ ತಿಂದ್ರೆ ಎಲ್ಲಾ ತರದ ಪಾತಕಗಳು ನಾಶವಾಗುತ್ತೆ ಅಂತ. ಬೇಡ್ಲಿಕ್ಕೆ ಹೋಗುವಾಗಲೂ ಯಾರ ಮನೆಯಲ್ಲಿ ಬೇಡಬೇಕು ಅನ್ನೋದನ್ನು ಹೇಳ್ತಾರೆ ಅವರು. ಯಾವ ಮನೆಯಲ್ಲಿ ದುಡಿಮೆ ಅವರು ಪ್ರಾಮಾಣಿಕವಾಗಿ ನಡೆಸಿ ಭಗವಂತನನ್ನ ಅತ್ಯಂತ ಶ್ರದ್ಧೆಯಿಂದ ನಂಬ್ತಾರೋ ಅಂಥವರ ಮನೆಯಲ್ಲಿ ಬೇಡಬೇಕು. ಯಾರ್ಯಾರ್ದೋ ಮನೆಯಲ್ಲಿ ಹೋಗಿ ಬೇಡಿ ಅವರು ಬೇಕಾದಷ್ಟು ಕೊಟ್ಟು ಅವರ ಪಾಪವನ್ನು ಹೊತ್ತುಕೊಂಡು ಬರುವಂತಹ ದುರವಕಾಶವನ್ನ ಬಳಸಿಕೊಳ್ಳಬಾರದು.
ಹಾಗಾಗಿ ಅದು ಒಂದು ಪಾತಕದ ಪ್ರಾಯಶ್ಚಿತ್ತಕ್ಕಿರುವಂತಹ ದಾರಿ. ದೊಡ್ಡವರಲ್ಲಿ, ಜ್ಞಾನಿಗಳಲ್ಲಿ ಹೋಗಿ ಬೇಡಿದ ಅನ್ನವನ್ನ ಸ್ವೀಕರಿಸಿದರೆ ಮಹಾಪಾತಕಗಳು ಕಳೆದು ಹೋಗ್ತವೆ. ಅಷ್ಟೇ ಅಲ್ಲ, ಅದೂ ಸಿಗ್ಲಿಲ್ಲ ಅಂದ್ರೆ ಅವ್ರ ಮನೆಯಲ್ಲಿ ಒಂದು ಲೋಟೆ ನೀರನ್ನಾದ್ರೂ ಕೇಳಿ ಕುಡಿಬೇಕು. ಹಾಗೆ ಅಂತ ಆ ಪ್ರಾಯಶ್ಚಿತ್ತದ ಮಹತ್ವವನ್ನು ಹೇಳಿದ್ದನ್ನೇ ಆಚಾರ್ಯರು ಮಹಾಪಾತಕ ನಾಶನಂ ಅಂತ ಹೇಳಿದ್ರು. ನಾವು ನಿನ್ನೆ ಒಂದು